ಪ್ರೀತಿಯ ವೀಕ್ಷಕರೇ, ಎಲ್ರಿಗೂ ಸ್ವಾಗತ ಸುಸ್ವಾಗತ ಬಯಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ನೋಡಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ mandagadde ಎಂಬ ಒಂದು ಹಳ್ಳಿಲಿರ್ತಕ್ಕಂಥ ಒಂದು ಲ್ಯಾಂಡ್ ಆಗಿರುತ್ತೆ ಇದು. 2.5 ಎಕರೆ ಸ್ನೇಹಿತರೆ, ಇದು ಇರೋದು ನೀರಾವರಿ ಜಮೀನಾಗಿರುತ್ತೆ. ಹಾಗಾಗಿ ಏನು ಬೇಕಾದರೂ ಬೆಳ್ಕೋಬೋದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆ, ಈ ಒಂದು ಲ್ಯಾಂಡಿನ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿನ ನಾನು ಕೊಡ್ತೀನಿ. ನಾವು ಮಾಡ್ತಿರೋ ವಿಡಿಯೋಸ್ ತಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಶುರು ಮಾಡೋಣ. ನೋಡಿ, ಹೆಸರು ಬಂದ್ಬಿಟ್ಟು ಎನ್ ಅಂಜಲಿ ಎನ್ ಅಂತ ಹೇಳ್ಬಿಟ್ಟು ಲ್ಯಾಂಡಿನ ಓನರ್ ಹೆಸರಾಗಿರುತ್ತೆ. ಇನ್ನು 39 ವರ್ಷ ವಯಸ್ಸು ಇವ್ರಿಗೆ. mandagadde ಹಳ್ಳಿ ಸ್ನೇಹಿತರೆ, ಶಿವಮೊಗ್ಗ ಜಿಲ್ಲೆ. ಸಮಾಚಾರ ಏನು ಅಂದರೆ ಲ್ಯಾಂಡ್ ಸೇಲ್ ಇದೆ, 2.5 ಎಕರೆ ನೀರಾವರಿ. ಚಿಂತೆ ಏನಪ್ಪ ಅಂದರೆ ಎಷ್ಟೆಲ್ಲ ಸೌಲಭ್ಯಗಳು ಕೊಟ್ಟರು ಏಕೆ ಸೇಲ್ ಆಗ್ತಿಲ್ಲ, ಅದೇ ಒಂದು ದೊಡ್ಡ ಪ್ರಶ್ನೆ ಆಗಿರೋದು ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಏನೆಲ್ಲ ಸೌಲಭ್ಯ ಸಿಗುತ್ತೆ ಅಂದರೆ ಈ ಒಂದು ಲ್ಯಾಂಡಲ್ಲಿ ಹಳ್ಳಿಯಲ್ಲಿ ಇರಬೇಕು ಅಂದರೆ ಏನೆಲ್ಲ ಇರಬೇಕು ಅದೆಲ್ಲ ಸೌಲಭ್ಯಗಳು ಕೂಡ ಈ ಒಂದು ಲ್ಯಾಂಡಲ್ಲಿ ಸಿಗುತ್ತೆ. ಅಂದರೆ ಒಂದು ಎತ್ತಿನ ಗಾಡಿ, ಹಾಗೆ ಟ್ರ್ಯಾಕ್ಟರ್ ಹಾಗೂ ನೀರಿನ ವ್ಯವಸ್ಥೆ ಎಲ್ಲ ಇದೆ. ಜೊತೆಗೆ ಕರೆಂಟ್ ಸೌಲಭ್ಯಗಳು ಕೂಡ ಇರುತ್ತೆ. ಅಂದರೆ ಸ್ನೇಹಿತರೆ, ನೀರಿಂದು ಭಾಳನೇ ಚೆನ್ನಾಗಿದೆಯಂತೆ ಈ ಒಂದು ಲ್ಯಾಂಡಲ್ಲಿ. ನೀರಿನ ವ್ಯವಸ್ಥೆ ತೋಟದ ಪಕ್ಕದಲ್ಲಿ ದೊಡ್ಡ ಕೆರೆನೂ ಇದೆ, ಹಾಗೆ ಬೋರ್ವೆಲ್ಲು ಸಹ ಇದೆ ಅಂತ ಇಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ಮಾರಲು ಕಾರಣ ಏನಪ್ಪ ಅಂತಂದರೆ ರೈತರ ಹಾಗೆ ಬದುಕಿ ಬಾಳಬೇಕು ಅಂತ ಒಂದು ಆಸೆ ಇದೆ ಇವರಿಗೆ. ಮತ್ತು ಗಂಡ ಬೆಳಿಗ್ಗೆ ತೋಟಕ್ಕೆ ಕೆಲಸ ಮಾಡಲು ಹೋದರೆ ಸಂಜೆವರೆಗೂ ಅಲ್ಲೇ ಇರ್ತಿದ್ದ, ಅದೇ ಒಂದು ದೊಡ್ಡ ಕಾರಣ ಸ್ನೇಹಿತರೆ ಮಾರಲು. ಏನಕ್ಕೆ ಅಂತ ಹೇಳ್ತೀನಿ ನೋಡಿ. ಮನೆಗೆ ಸರಿಯಾಗಿ ಬಂದು ಸುಖ ಕೊಡ್ತಾ ಇರಲಿಲ್ಲ. ಮತ್ತು ಕೇಳಿದರೆ ತೋಟದಲ್ಲಿ ಕೆಲಸ ಇತ್ತು, ನೀರು ಕಟ್ಟಬೇಕಿತ್ತು ಅಂತ ಹೇಳಿ ಜಾರಿಕೊಳ್ತಾ ಇದ್ರು. ಅದಕ್ಕೆ ತೋಟ ಮಾರಿದರೆ ಆರಾಮಾಗಿ ಮನ್ಮಥನ ಹಾಗೆ ಮನೇಲಿ ಇರ್ತಾರೆ ಅಂತ ಆ ಒಂದು ಕಾರಣಕ್ಕೋಸ್ಕರ ಇವರು ಮಾರಲು ನಿರ್ಧಾರ ಮಾಡಿದ್ದಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಇದೆ ಸ್ನೇಹಿತರೆ ಒಂದು ಲ್ಯಾಂಡ್ ಬಂದ್ಬಿಟ್ಟು. ಎಲ್ಲಿ ನೋಡಿದ್ರು ನೀವು ಸದಾ ಹಚ್ಚ ಹಸಿರು ಇರುತ್ತೆ ಈ ಒಂದು ಲ್ಯಾಂಡು. ಮತ್ತು ರೆಡ್ ಪ್ಯೂರ್ ಸಾಯಿಲು ತಾವೇ ಖುದ್ದಾಗಿ ಗಮನಿಸ್ತಾ ಇದ್ದೀರಾ. ಮತ್ತು ಲ್ಯಾಂಡ್ ಪಕ್ಕದಲ್ಲೇ ಒಂದು ಕೆರೆ ಇರೋದ್ರಿಂದ ನೀರಿನ ವ್ಯವಸ್ಥೆ ತುಂಬ ಅತ್ಯುತ್ತಮವಾಗಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತು ಏನು ಬೇಕಾದ್ರೂ ಬೆಳ್ಕೋಬೋದು ಈ ಒಂದು ಲ್ಯಾಂಡು. ಅಗ್ರಿಕಲ್ಚರ್ ಲ್ಯಾಂಡ್ ಇದು, ಜನರಲ್ ಪ್ರಾಪರ್ಟಿ ಬೇರೆ. ಮತ್ತು ಕರೆಂಟ್ ನೋಡೋದಾ ಇರ್ಬೋದು, ಕರೆಂಟ್ ವ್ಯವಸ್ಥೆನೂ ಸಹ ಭಾಳ ಚೆನ್ನಾಗಿದೆ. ಓಕೆ, ತಮ್ಮ ಅಭಿಪ್ರಾಯ ಏನು ಕಮೆಂಟ್ ಮುಖಾಂತರ ತಿಳಿಸಿಕೊಡಿ. ಬಾಯ್.